ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. ಭಗವಂತನ ವಾಣಿಗೆ ಮನ ತೆರೆದಿರುವಂತಹ Janadhwani ಯ ಸಮಸ್ತ ಶ್ರೋತೃಗಳಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಈ ದಿನ ನಾವು ದ್ವಿತೀಯ ಅಧ್ಯಾಯದ ಸಾಂಖ್ಯ ಯೋಗ ಎಂಬ ಹೆಸರಿನ ಎರಡನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀ ಭಗವಾನುವಾಚ ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜಷ್ಟಮಸ್ವರ್ಗ್ಯಂ ಅಕೀರ್ತಿಕರಮರ್ಜುನ. ಭಗವಂತನು ಇಂತೆಂದನು, ಅರ್ಜುನ, ಇಂತಹ ವಿಷಮ ಸಮಯದಲ್ಲಿ ನಿನಗೆ ಬುದ್ಧಿ ಮಾಲಿನ್ಯ ಹೇಗೆ ಬಂತು? ಇದು ಅನಾರ್ಯರಿಗೆ ಸೇರಿದ್ದು, ನರಕಕ್ಕೆ ಒಯ್ಯುತ್ತದೆ, ಅಪಕೀರ್ತಿಯನ್ನೂ ತರುತ್ತದೆ ಎಂದು ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ. ಸಂಜಯ ಇದನ್ನೆಲ್ಲ ಗಮನಿಸ್ಕೊಂಡು ಏನಾಗ್ತಾ ಇದೆ ಅನ್ನೋದನ್ನ ಧೃತರಾಷ್ಟ್ರನಿಗೆ ಹೇಳ್ತಾ ಇರುವಂಥ ಒಂದು ಸಂದರ್ಭದಲ್ಲಿ ಈಗ ನೇರ ಮೊದಲನೆಯ ಶ್ಲೋಕದಲ್ಲಿ ಸಂಜಯ ಹೇಳಿದ್ದ ಅಂತ ಹೇಳಿ ಭಗವದ್ಗೀತೆ ತಿಳಿಸುತ್ತೆ. ಇದೀಗ ಎರಡನೆಯ ಅಧ್ಯಾಯದ ಮೂಲಕ ಶ್ರೀಕೃಷ್ಣನ ವಾಣಿಯನ್ನ ನಾವಿಲ್ಲಿ ಕೇಳ್ತಾ ಹೋಗ್ತೇವೆ. ಇಲ್ಲಿ ನೇರ ಭಗವದ್ಗೀತೆಯಲ್ಲಿ ಯಾಕೆ ಅದು ಭಗವಂತನ ಗೀತೆ ಅಂತ ಹೇಳಿ ಹೇಳ್ತಾರೆ ಅಂತಂದ್ರೆ, ಇಲ್ಲಿ ಉವಾಚ ಅಂತ ಹೇಳಿ ಏನು ಬರುತ್ತೆ, ಸಂಜಯ ಉವಾಚ, ಧೃತರಾಷ್ಟ್ರ ಉವಾಚ, ಅರ್ಜುನ ಉವಾಚ ಅಂಥೇಳಿ ಏನೇ ಹೆಸರಿನ ಮೂಲಕ ಉವಾಚ ಅಂತ ಬಂದರೂ ಕೂಡ ಕೃಷ್ಣನ ನುಡಿಗಳಿಗೆ ಮಾತ್ರ ಶ್ರೀ ಭಗವಾನುವಾಚ ಅಂತ ಹೇಳಿ ಬರುತ್ತೆ. ಅಂದರೆ ಭಗವಂತನ ನುಡಿಗಳನ್ನೇ ಇಲ್ಲಿ ಸಮರ್ಪಿಸುತ್ತಿರುವಂಥದ್ದು. ಹಾಗಾಗಿ ಭಗವಂತ ಹೇಳ್ತಾ ಇದ್ದಾನೆ, ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ ಅರ್ಜುನನಿಗೆ, ಇದನ್ನ ವಿಷಮ ಸಮಯ ಎನ್ನುತ್ತಾರೆ. ಯುದ್ಧ ಮಾಡುವುದಕ್ಕೆ ಇಲ್ಲಿ ಎಲ್ಲ ಸಿದ್ಧತೆ ಆಗ್ಬಿಟ್ಟಿದೆ, ಅಣಿಯಾಗಿ ನಿಂತಿದೆ. ಆದರೆ ಈಗ ಹಿಂತಿರುಗಿ ಹೋಗುವುದಕ್ಕೆ ಸಮಯ ಮೀರೋಗ್ಬಿಟ್ಟಿದ್ಯಪ್ಪ ಅಂತ ಹೇಳ್ತಾ ಇದ್ದಾನೆ. ಯಾಕೆ ಈ ಮಾತು ಬರುತ್ತೆ ಅಂತಂದರೆ, ಮಧ್ಯದಲ್ಲಿ ಕೌರವರ ಮತ್ತು ಪಾಂಡವರ ನಡುವೆ ಸಂಧಾನವನ್ನು ಏರ್ಪಟ್ಟಾಗ ಯುದ್ಧ ಬೇಕಾ ಬೇಡವಾ ಅಂತ ಹಲವಾರು ಬಾರಿ ಕೃಷ್ಣ ಪಾಂಡವರ ಮುಂದೆ ಪ್ರಶ್ನೆಯನ್ನು ಇಡ್ತಾನೆ. ಆ ಎಲ್ಲ ಸಂದರ್ಭದಲ್ಲಿಯೂ ಕೂಡ ಧರ್ಮರಾಯ ಶಾಂತಿಯನ್ನ ನಾವು ಕಂಡುಕೊಳ್ಳೋಣ ಅಂತೇಳಿ ಹೇಳಿದ್ರು ಕೂಡ ದ್ರೌಪದಿಯ ಒಂದು ಕಿಚ್ಚು ಯುದ್ಧಕ್ಕೆ ಅಣಿ ಮಾಡುತ್ತೆ. ದ್ರೌಪದಿಯ ಮಾತುಗಳು ಮತ್ತೆ ಮತ್ತೆ ಅರ್ಜುನನನ್ನ ಈ ಯುದ್ಧ ನಡೆಸಲೇಬೇಕು ಅನ್ನೋ ಒಂದು ಇಂಗಿತವನ್ನ ವ್ಯಕ್ತಪಡಿಸುತ್ತೆ. ಹಾಗೆ ಪ್ರತಿ ಬಾರಿ ಸಿದ್ಧ ಆಗೋವಾಗ್ಲೂ ಕೂಡ ಇಲ್ಲಿ ಯುದ್ಧ ನಡಿಲೇಬೇಕು, ನ್ಯಾಯಕ್ಕೆ ಧರ್ಮಕ್ಕೆ ಗೆಲುವು ಸಿಗಲೇಬೇಕು ಅಂಥೇಳಿ ಹೋರಾಟ ಮಾಡಿ ಸಿದ್ಧವಾಗ್ತಿದ್ದಂಥ ಅರ್ಜುನ ಸಿದ್ಧತೆ ಆಗಿ ಯುದ್ಧರಂಗಕ್ಕೆ ಬಂದ ಮೇಲೆ ಯುದ್ಧ ಬೇಡ ಅಂತೇಳಂದ್ರೆ ಅಲ್ಲಿ ಸಮಯ ಮೀರಿದ ಪರಿಸ್ಥಿತಿಯೇ ಅಲ್ವೇ? ಕೃಷ್ಣ ಮುಂದುವರೆದು ಹೇಳ್ತಾನೆ, ಇದನ್ನೆಲ್ಲ ಮುಂಚೆಯೇ ಆಲೋಚನೆ ಮಾಡಬೇಕಾಗಿತ್ತು, ಈಗ ಹೊತ್ತು ಮೀರಿ ಹೋಗಿದೆ, ಹಿಂತಿರುಗಿದರೆ ಆಭಾಸ ಆಗತ್ತೆ ಅಂಥೇಳಿ ಹೇಳ್ತಾ ಇರುವಂಥದ್ದು. ಅರ್ಜುನನನ್ನ ಮುಸುಕಿರುವಂತಹ ಈ ಮಾಯೆಯ ಮಂಜನ್ನ ದಯೆ, ಕೃಪೆ, ಮರುಕ, ಕರುಣೆ ಎಂಬ ದೊಡ್ಡ ದೊಡ್ಡ ಹೆಸರಿನಿಂದ ಆತ ಹೇಳ್ತಾ ಇದ್ದಾನೆ. ಜನಗಳು ಕೂಡ ನಾವು ಹಾಗೇ ಹೇಳ್ಬೋದು, ಪಾಪ ಅರ್ಜುನ ಎಷ್ಟು ಒಳ್ಳೆಯವನಲ್ವಾ, ದಯೆ ಕರುಣೆ ಅವನಿಗೆ ಎಷ್ಟೆಲ್ಲ ಇದೆ ಅಂಥೇಳಿ ನಾವು ಹೇಳ್ಬೋದು. ಆದರೆ ಶ್ರೀಕೃಷ್ಣ ಇದ್ದಾನಲ್ಲ, ಆತ ಮಾತ್ರ ಅಲ್ಲಿ ಪರಿಸ್ಥಿತಿ ಮತ್ತು ವಾಸ್ತವತೆ ಹೇಗಿದೆಯೋ ಹಾಗೆ ಹೇಳ್ತಾನೆ. ಕೃಷ್ಣ ಅರ್ಜುನಂದು ಬರೀ ಬುದ್ಧಿಹೀನ ಅಂತ ಹೇಳಲ್ಲ, ನಿನಗೆ ಯಾಕಪ್ಪ ಬಂತು ಬುದ್ಧಿ ಮಾಲಿನ್ಯ ಅಂತ ಹೇಳ್ತಾನೆ. ಬುದ್ಧಿಯನ್ನು ಮುಸುಕಿರುವ ಕಸ, ಕಿಲುಬು ಅಂತೇಳಿ ಹೇಳ್ತಾನೆ. ಇದೆಲ್ಲ ಕಸಗಳು ಬರುವುದಕ್ಕೆ ಮುಂಚೆವೇ ಮನಸ್ಸು ದುರ್ಬಲ ಆಗೋಗ್ಬಿಟ್ಟಿದೆ. ಹಾಗಾಗಿ ಆ ದುರ್ಬಲ ಮನಸ್ಸು ಬರೀ ಇಲ್ಲ ಸಲ್ಲದ್ದನ್ನೇ ಕಂಡುಕೊಳ್ತಾ ಇದೆ. ನಾರುತ್ತಿರುವ ಹುಣ್ಣನ್ನ ಗುಣ ಮಾಡಲು ರೋಗಿಗೆ ವ್ಯಥೆಯಾದರೂ ಚಿಂತೆಯಿಲ್ಲ ಎಂದು ಹೇಳಿ ಮದ್ದನ್ನ ಕೊಡ್ತಾರೆ ವೈದ್ಯರು. ಹಾಗೆಯೇ ಶ್ರೀಕೃಷ್ಣನ ಪ್ರಯೋಗವೂ ಕೂಡ ಇಲ್ಲಿ ಯೋಗದಂತೆ ನಡೀತಾ ಇದೆ. ಮುಂದುವರೆದು ಕೃಷ್ಣ ಹೇಳ್ತಾನೆ, ನೀನು ಯುದ್ಧ ಮಾಡದೇ ಇದ್ದರೆ ನರಕಕ್ಕೆ ಹೋಗ್ತೀಯಪ್ಪ ಅಂತ. ಮೊದಲನೇ ಅಧ್ಯಾಯದಲ್ಲಿ ಅರ್ಜುನ ಭಾವಿಸಿದ್ದ, ಯುದ್ಧ ಮಾಡಿ ಗುರು ಹಿರಿಯರನ್ನ ಬಂಧು ಬಾಂಧವರನ್ನ ಕೊಂದರೆ ನಾನು ನರಕಕ್ಕೆ ಹೋಗ್ತೇನೆ ಅಂತ. ಆದರೆ ಶ್ರೀಕೃಷ್ಣ ಅದಕ್ಕೆ ವಿರೋಧವಾಗಿ ಹೇಳ್ತಾನೆ. ಶ್ರೀಕೃಷ್ಣ ಈ ಘಟನೆಯನ್ನು ನೋಡುವ ದೃಷ್ಟಿಯೇ ಬೇರೆ. ನಮ್ಮ ಕಣ್ಣೆದುರಿಗೆ ಒಂದು ಅನ್ಯಾಯ ಆಗ್ತಾ ಇದ್ರೆ ಅದನ್ನ ತಡೆಗಟ್ಟುವುದಕ್ಕೆ ಪ್ರಯತ್ನ ಮಾಡದೆ ಇರುವಂಥದ್ದಿದೆಯಲ್ಲ, ಆಗ ಅನ್ಯಾಯಕ್ಕೆ ನಾವು ಪ್ರೋತ್ಸಾಹ ಕೊಟ್ಟಂತೆ.
ಪ್ರಪಂಚದಲ್ಲಿ ಬಲವಿದ್ದವನೇ ಗೆಲ್ಲುವವನು. ನ್ಯಾಯ, ಸತ್ಯ, ಧರ್ಮ ಇವುಗಳೆಲ್ಲ ಅರ್ಥವಿಲ್ಲದ ಕ್ರಂದನ ಎಂಬುದನ್ನೇ ಶ್ರುತಿಪಡಿಸಿದಂತೆ ಆಗುವುದು ಅರ್ಜುನ ಯುದ್ಧ ಮಾಡದೇ ಇದ್ದರೆ. ಹಾಗಾಗಿ ಅರ್ಜುನ ತನಗೆ ಆಗುವ ನಷ್ಟವನ್ನು ಅಷ್ಟು ಗಮನಿಸದೇ ಇರಬಹುದು. ಆದರೆ ಆ ನಷ್ಟದಿಂದ ಸಮಾಜದ ಮೇಲೆ ದೊಡ್ಡದಾದ ಒಂದು ಪ್ರತಿಕ್ರಿಯೆಯಾಗುತ್ತದೆ. ಜವಾಬ್ದಾರಿಯಲ್ಲಿರುವ ಮನುಷ್ಯ ಇದನ್ನೆಲ್ಲ ಗಮನಿಸಬೇಕು ಅನ್ನೋ ಒಂದು ಮಾತನ್ನ ಆತ ಅರಿವಿಗೆ ಪಡ್ಕೊಳ್ಬೇಕು. ಇದರಿಂದ ಅಪಕೀರ್ತಿ ಬರುತ್ತೆ ಅಂತ ಕೂಡ ಕೃಷ್ಣ ಹೇಳ್ತಿದ್ದಾನೆ. ಅರ್ಜುನ ಚೆನ್ನಾಗಿ ತಿಳಿದುಕೊಳ್ಳಬಲ್ಲಂತಹ ಮಾತನ್ನ ಶ್ರೀಕೃಷ್ಣ ಈಗ ಹೇಳ್ತಿರುವಂಥದ್ದು. ಪಾಪದಿಂದ ಸತ್ತ ಮೇಲೆ ನರಕ ಪ್ರಾಪ್ತಿ, ಆದರೆ ಬದುಕಿರುವಾಗಲೇ ಆ ನರಕ ಯಾತನೆಗಿಂತ ಮಿಗಿಲಾದ ಯಾತನೆಯನ್ನ ತರುವುದು ಅಪಕೀರ್ತಿ. ಹಣ ಹೋದರೆ ಚಿಂತೆಯಿಲ್ಲ, ಪದವಿ ಹೋದರೂ ಚಿಂತೆಯಿಲ್ಲ, ಆದರೆ ಹತ್ತಿರದವರು ತೀರಿಕೊಂಡರೆ ಮಾತ್ರ ಮೊದಲು ಕುಗ್ಗಿ ಹೋದರೂ ಅನಂತರ ಹೇಗೋ ಚೇತರಿಸಿಕೊಳ್ಳಬಹುದು. ಆದರೆ ಕೆಟ್ಟ ಹೆಸರು ಒಮ್ಮೆ ಬಂದರೆ ಆಯಿತು, ಬದುಕಿರುವ ತನಕ ಅದು ಹೋಗುವುದಿಲ್ಲ. ಆ ಅಪಕೀರ್ತಿಯಿಂದಲೇ ಹಲವಾರು ಮಂದಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿಬಿಟ್ಟಿದ್ದಾರೆ. ಶೋಕಾಕುಲನಾಗಿರುವಾಗ ಜನರ ಮಾತನ್ನು ತಾನು ಗಣನೆಗೇ ತರುವುದಿಲ್ಲ ಎನ್ನುವಂಥ ಅರ್ಜುನ ಕಾಲಕ್ರಮೇಣ ಶೋಕ ಹೋಗಬಹುದು ಅಂತೇಳಿ ಅನ್ಕೊಳ್ತಾನೆ. ಇಲ್ಲ, ಒಂದು ರೋಗಿಗೆ ಒಂದು ಆಪರೇಷನ್ ಮಾಡುವಾಗ ನೋವು ಆಗದೇ ಇರಲಿ ಅಂತ ಹೇಳಿ ಆತನಿಗೆ ಮದ್ದನ್ನು ಕೊಟ್ಟಿರ್ತಾರೆ. ಆಗ ಆ ರೋಗಿಗೆ ಯಾವುದೇ ನೋವು ಕಾಣೋದಿಲ್ಲ. ಆದರೆ ಅದೇ ಔಷಧಿಯ ಪ್ರಭಾವ ತಗ್ಗುತ್ತಾ ಹೋದರೆ ಮತ್ತೆ ಆ ನೋವಿನ ಪ್ರಭಾವ ಹೆಚ್ಚುತ್ತಾ ಹೋಗುತ್ತೆ. ಹಾಗಾಗಿ ಈ ಮರುಕ, ಈ ದಯೆ, ಕಾರುಣ್ಯ ಇವೆಲ್ಲ ಸಮಷ್ಟಿಯ ಪ್ರಜ್ಞೆಯಲ್ಲಿ ಯೋಚನೆ ಮಾಡಬೇಕು. ಸ್ವಾರ್ಥದ ಬುದ್ಧಿಯಿಂದ ಯೋಚಿಸಿದರೆ ಜಗತ್ತಿನ ಕಲ್ಯಾಣಕ್ಕೆ ಮಹಾಪುರುಷರು ಯಾವುದೇ ರೀತಿಯಾದಂಥ ಕೊಡುಗೆಯನ್ನು ಸಲ್ಲಿಸಿದಂತೆ ಆಗೋದಿಲ್ಲ. ಈ ಒಂದು ಶ್ಲೋಕಕ್ಕೆ ಮುದ್ದುರಾಮ ಏನು ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಗುದ್ದಿಗಾಳಿಯ ಏಕೆ ಕರವ ನೋಯಿಸಿಕೊಳ್ಳುವೆ, ಗುದ್ದಿಗಾಳಿಯ ಏಕೆ ಕರವ ನೋಯಿಸಿಕೊಳ್ಳುವೆ, ಉದ್ದ ಮಾತಿಂದೇಕೆ ಜನರ ಗೋಳ್ಗರೆವೆ, ಸದ್ದು ಮಾಡುವೆ ಏಕೆ ಚಾಚಿ ಬಾನಿಗೆ ಏಣಿ, ತಿದ್ದಿಕೋ ತಪ್ಪುಗಳ ಮುದ್ದು ರಾಮ, ತಿದ್ದಿಕೋ ತಪ್ಪುಗಳ ಮುದ್ದು ರಾಮ.
ಕೃಷ್ಣನಿಗೆ ನೇರವಾಗಿ ಅರ್ಜುನನಿಗೆ ಹೇಳುವಂಥ ಶ್ಲೋಕದ ಥರ ಅಥವಾ ಒಂದು ಪದ್ಯದ ಥರ ಇದು ಭಾಸವಾಗ್ತಿದೆ. ಕೃಷ್ಣನೇ ಅರ್ಜುನನಿಗೆ ನೇರ ಹೇಳ್ತಿದ್ದಾನೇನೋ, ಸುಮ್ಮನೆ ಗಾಳಿಗೆ ಗುದ್ದುಬಿಟ್ಟು ಗುದ್ದುಬಿಟ್ಟು ಯಾಕಪ್ಪ ನಿನ್ನ ಕೈನ ನೋವಿಸ್ಕೊಳ್ತೀಯಾ? ಉದ್ದುದ್ದ ಮಾತಾಡಿ ಹೀಗಾಗತ್ತೆ ಹಾಗಾಗತ್ತೆ, ವರ್ಣಸಂಕರ ಆಗತ್ತೆ, ಕುಲಸ್ತ್ರೀಯರೆಲ್ಲ ನಾಶ ಆಗ್ತಾರೆ, ಕುಲವೆಲ್ಲ ಹಾಳಾಗ್ಬಿಡತ್ತೆ ಅಂತೆಲ್ಲ ಯಾಕೆ ಉದ್ದುದ್ದ ಮಾತಾಡಿ ಗೋಳಾಡ್ತೀಯಾ? ಸದ್ದು ಮಾಡುವೆ ಏಕೆ ಚಾಚಿ ಬಾನಿಗೆ ಏಣಿ, ಬಾನಿಗೆ ನೀನು ಗುರಿ ತಲುಪಬೇಕು ಅಂಥೇಳಿ ಏಣಿಯನ್ನು ಹಾಕಿದ ಮೇಲೆ ಯಾಕೆ ಸುಮ್ಮನೆ ಶಬ್ದ ಮಾಡ್ತೀಯಾ? ಎಲ್ಲ ತಪ್ಪುಗಳನ್ನು ಸರಿಪಡಿಸ್ಕೊಂಡು ತಿದ್ದಿಕೊಂಡು ಬಾಳು ಅಂತ ಹೇಳಿ ಹೇಳುವಂಥ ಮಾತು ಇಂದು ಮುದ್ದುರಾಮನ ಪದ್ಯದ್ದಾಗಿದೆ. ನಮ್ಮ ಜೀವನವೂ ಇಷ್ಟೇ ಅಲ್ವಾ? ತಪ್ಪು, ಒಪ್ಪು, ನೆಪ್ಪು ಇವೆಲ್ಲ ಜೀವನದಲ್ಲಿ ಪ್ರತಿನಿತ್ಯ ಸರ್ವೇ ಸಾಮಾನ್ಯ. ಆದರೆ ಆ ತಪ್ಪು ಒಪ್ಪುಗಳನ್ನು ಅರಿತು ಸರಿಯಾದ ಮಾರ್ಗದಲ್ಲಿ ಸಾಕ್ತೀನಿ ಅನ್ನುವಂಥ ಒಂದು ಅಚಲವಾದ ಆತ್ಮವಿಶ್ವಾಸವನ್ನು ಪಡೆದುಕೊಂಡು ಅಂತೆಯೇ ಮುಂದಿನ ದಿನಗಳಲ್ಲಿ ಅಂಥ ಒಂದು ಗುರಿಯನ್ನು ತಲುಪಲಿಕ್ಕೆ ನ್ಯಾಯವಾದಂಥ ಒಂದು ದಾರಿಯನ್ನು ಹಿಡಿದು ಸರಿ ಮಾರ್ಗದಲ್ಲಿ ಸಾಗಿದಾಗ ಮಾತ್ರ ನಾವು ಕೂಡ ಗುರಿ ಮುಟ್ಲಿಕ್ಕೆ ಸಾಧ್ಯ. ಆ ಒಂದು ಗುರಿಯ ಸಾಧನೆಗೆ ಶ್ರೀಕೃಷ್ಣ ಮತ್ತು ಮುದ್ದುರಾಮ ನಮಗೆ ಹರಸ್ಲಿ ಅಂಥೇಳಿ ಕೇಳ್ಕೊಳ್ತಾನೆ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.